ಕೆ ಮಹಾನಗರ ಪಾಲಿಕೆ ಸಂಬಂಧಪಟ್ಟಂತೆ ಏನಂತಂದರೆ, ಇಲ್ಲಿನ ಈ ಭಾಗದ ಎಲ್ಲ ಶಾಸಕರುಗಳು ಹಾಗೂ ಜನಪ್ರತಿನಿಧಿಗಳು ಹಾಗೂ ವಿವಿಧ ಸಂಘಟನೆಗಳು ಹೇಳಿದ ಪ್ರಕಾರ ಏನಂತಂದರೆ, ಅವರ ಒಂದು ಮನವಿ ಮೇರೆಗೆ ನಾವು ಒಂದರಿಂದ ಇಪ್ಪತ್ತಾರು ವಾರ್ಡು ಧಾರವಾಡ ಮಹಾನಗರ ಪಾಲಿಕೆಯನ್ನು ಮಾಡಲಿಕ್ಕೆ ಮತ್ತು ಇಪ್ಪತ್ತೇಳರಿಂದ ಎಂಬತ್ತೆರಡು ವಾರ್ಡ್ಗಳನ್ನು ಹುಬ್ಬಳ್ಳಿ ಮಹಾನಗರ ಪಾಲಿಕೆಯನ್ನು ಮಾಡಲಿಕ್ಕೆ ಈಗಾಗಲೇ ನಮ್ಮ ಸಾಮಾನ್ಯ ಸಭೆಯಲ್ಲಿ ಠರಾವು ಪಾಸ್ ಮಾಡಿದ್ರಂತೆ ನಾವು ಸರ್ಕಾರಕ್ಕೆ ಇದನ್ನು ಸ ವಿಸ್ತೃತವಾದ ವರದಿಯನ್ನು ಕೊಟ್ಟಿದ್ದೀವಿ. ಸರ್ಕಾರದಿಂದ ಇದು ಡಿಸಿಷನ್ ಆಗುತ್ತೆ.
ನಿಮ್ಗೆ ಎಲ್ಲ ಸಂಬಂಧಪಟ್ಟಂತೆ ಎಲ್ಲ ದಾಖಲೆಗಳನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ.
ಹೌದು, ನಮ್ಮಲ್ಲಿ ಒಟ್ಟು ಎಂಬತ್ತೆರಡು ವಾರ್ಡ್ಗಳಿದ್ದಾವೆ. ಎಂಬತ್ತೆರಡು ವಾರ್ಡ್ಗಳಲ್ಲಿ ಏನು ಒಂದರಿಂದ ಇಪ್ಪತ್ತಾರು ವಾರ್ಡು ಮಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಹಾಗೂ ಇಪ್ಪತ್ತೇಳರಿಂದ ಎಂಬತ್ತೆರಡು ವಾರ್ಡ್ಗಳು ಏನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮಾಡ್ಬೇಕಂತ ಏನಿದೆ, ಅದ್ರ ಪ್ರಕಾರ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕು ಕ್ರೈಟೀರಿಯಾ ಇದ್ದಾವೆ. ಅಂತಂದರೆ ಒಟ್ಟು ಜನಸಂಖ್ಯೆ ಏನಂತಂದರೆ, ಒಂದು ಮಹಾನಗರ ಪಾಲಿಕೆ ಮಾಡಲಿಕ್ಕೆ ಜನಸಂಖ್ಯೆ ಏನಂತಂದರೆ ಮೂರು ಲಕ್ಷಕ್ಕಿಂತ ಅಧಿಕವಾಗಿರ್ಬೇಕಂತಿದೆ. ಆಮೇಲೆ ಎರಡನೇದಾಗಿ ಏನಂತಂದರೆ ಜನಸಾಂದ್ರತೆ ಮೂರು ಸಾವಿರ ಪರ್ ಸ್ಕ್ವೇರ್ ಕಿಲೋಮೀಟರ್ ಇರಬೇಕಂತಿದೆ. ಆಮೇಲೆ ಏನಂತಂದರೆ ಮೂರನೇದು <clears throat> ಒಟ್ಟು ಆದಾಯ ಆರು ಕೋಟಿಗಿಂತ ಕಡಿಮೆ ಇರಬಾರ್ದಂತಿದೆ. ಆಮೇಲೆ agriculture activities should not be less than fifty percent. ಅದನ್ನೆಲ್ಲ ನಾಲ್ಕು ಕ್ರೈಟೀರಿಯಾಗಳನ್ನು ನಾವು ಸಾಂಖ್ಯಿಕ ಅಧಿಕಾರಿಗಳು, ಜಿಲ್ಲಾ ಸಾಂಖ್ಯಿಕ ಅಧಿಕಾರಿಗಳಿಂದ ಒಂದು ಮಾಹಿತಿಯನ್ನು ಪಡೆದುಕೊಂಡು ಆ ಒಂದು ಕ್ರೈಟೀರಿಯಾಗಳ ಮೇಲೆ ಏನಂತಂದರೆ ನಮ್ಮದು ಈ ನಾಲ್ಕು ಕ್ರೈಟೀರಿಯಾಗಳು ಫುಲ್ಫಿಲ್ ಆಗ್ತಾ ಇರೋದ್ರಿಂದ ನಮ್ಮ ಜನರಲ್ ಬಾಡಿಯಿಂದ ಅದನ್ನು ಡಿಸಿಷನ್ ಮಾಡಿ ಮಾಡಿದ್ದಾರೆ. ಹಾಗಾಗಿ ನಾವು ಸರ್ಕಾರಕ್ಕೆ ಏನೋ ಒಂದು ನಮ್ಮ ಟೋಟಲ್ ಒಟ್ಟು ಒಂದು ಏನು ಅಂಕಿ ಸಂಖ್ಯೆಗಳ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ.
ಸರ್, ಈಗ ನಕಲಿ ವೋಟರ್.